ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಿನ್ನೊಲವಿನ ಆಸರೆಯಲ್ಲಿ 131ರ PROMO. ಅವನಿಗಾದ ಖುಷಿಗೆ ಅವಳನ್ನು ಎತ್ತಿ ಗಿರಗಿರನೆ ತಿರುಗಿಸಿ ಅವಳನ್ನು ಅಪ್ಪಿ ಇನ್ನಿಲ್ಲದಷ್ಟು ಮುದ್ದು ಮಾಡಬೇಕೆಂದುಕೊಂಡಿದ್ದ ವೇದಾಂತ್. ಆದರೆ ಅವಳು ಮಾಡಿದ್ದು ಸರಿಯೇ? ತಾನು ಕೊಟ್ಟ ಟ್ಯಾಬ್ಲೆಟ್ ತಿಂದಿದ್ದೇನೆ ಎಂದು ತನ್ನ ಬಳಿ ಸುಳ್ಳು ಹೇಳಿ ಅದನ್ನು ವಾಶ್ ಬೇಸಿನ್ಗೆ ಎಸೆದಿರಬಹುದು. ತನ್ನನ್ನು ಅದೆಷ್ಟು ಚೆನ್ನಾಗಿ ಯಾಮಾರಿಸಿ ಬಿಟ್ಟಿದ್ದಾಳೆ. ತನ್ನ ತಾಯಿಯೂ ಸರಿಯಾಗಿಯೇ ಇದ್ದಾರೆ. ತನಗೆ ಬೇಕೆಂದೇ ತನ್ನಿಂದ ವಿಷಯ ಮುಚ್ಚಿಟ್ಟಿದ್ದಾರೆ. ಹಾಗಾದರೆ ತಂದೆ ಎನಿಸಿಕೊಂಡ ತನ್ನ ಪಾತ್ರವೇನು? ಅವನಿಗೀಗ ಅವರಿಬ್ಬರ ಮೇಲೂ ವಿಪರೀತವಾಗಿ ಸಿಟ್ಟು ಬಂದಿತ್ತು. ಅವರಿಬ್ಬರನ್ನು ಅಲ್ಲಿ ಮಾತಾಡಲು ಬಿಟ್ಟು ಅವನು ಮೌನವಾಗಿ ಎದ್ದು ಹೊರಟಾಗ ಸನ್ನಿಧಿಗೆ ಅವನು ತನ್ನ ಮೇಲೆ ಮುನಿಸಿಕೊಂಡಿದ್ದಾನೆಂದು ತುಸು ಭಯವಾಯಿತು. ಅವಳು ಅತ್ತೆಯ ಬಳಿ, ಅಮ್ಮ, ನಿಮ್ಮ ಮಗನಿಗೆ ತುಂಬ ಸಿಟ್ಟು ಬಂದಿದೆ ಅನ್ಸುತ್ತೆ ಎಂದು ಮೆಲುಧ್ವನಿಯಲ್ಲೇ ಹೇಳಿದಳು. ಅವನಿಗೆ ಬಂದಿರೋ ಸಿಟ್ಟು ಎಷ್ಟು ಹೊತ್ತಿನದು ಹೇಳು? ನಿನ್ನನ್ನೇ ಅಷ್ಟು ಪ್ರೀತಿಸುವವನು. ಇನ್ನು ನಿಮ್ಮಿಬ್ಬರ ಒಲವಿನ ಕುಡಿ, ತನ್ನದೇ ಕರುಳ ಕುಡಿಯನ್ನು ನೀನು ಹೊತ್ತಿದ್ದೀಯಾ ಅಂದರೆ ಖಂಡಿತ ಅವನು ಖುಷಿಯಾಗಿರ್ತಾನೆ. ಮೇಲ್ನೋಟಕ್ಕೆ ಸಿಟ್ಟು ಬಂದ ಹಾಗೆ ನಟನೆ ಮಾಡ್ತಾನೆ ಅಷ್ಟೇ. ನೀನೇನು ಭಯಪಡುವ ಅವಶ್ಯಕತೆಯೇ ಇಲ್ಲ. ನಾನೀಗ ನಿಮ್ಮ ಮಾವಂಗೆ ಈ ಸಂತೋಷದ ವಿಷಯ ಹೇಳ್ತೀನಿ. ಕುಸುಮಾ ಅವರ ಮುಖ ಮೊರದಗಲವಾಗಿತ್ತು. ಅವರು ಲಗುಬಗೆಯಿಂದ ಅಲ್ಲಿಂದ ಪತಿಗೆ ತಿಳಿಸಲು ಹೊರಟು ಹೋಗಿದ್ದರು. ಸೊಸೆಯ ಬಳಿ ಪತಿಯ ಬಳಿ ವೇದಾಂತ್ಗೆ ಕಾಲ್ ಮಾಡಿಸಿದರು. ಯಾವ ಪ್ರಯೋಜನವೂ ಆಗಲಿಲ್ಲ. ಸನ್ನಿಧಿ ಮತ್ತೆ ಮತ್ತೆ ಕರೆ ಮಾಡಿದರು. ಅವಳ ಕರೆಯನ್ನು ಸ್ವೀಕರಿಸಲಿಲ್ಲ ವೇದಾಂತ್. ಆಫೀಸ್ಗೆ ಹೋಗಿ ತನ್ನ ಕೆಲಸ ಮಾಡುತ್ತಿದ್ದ. ಮನೆಯವರೆಲ್ಲ ಸೇರಿಕೊಂಡು ಎಷ್ಟು ಕಾಲ್ ಮಾಡಿದರೂ ಅವನು ಕಾಲ್ ಸ್ವೀಕರಿಸುತ್ತಲೇ ಇರಲಿಲ್ಲ. ಮಧ್ಯಾಹ್ನ ಊಟಕ್ಕೂ ಅವನ ಪತ್ತೆಯೇ ಇರಲಿಲ್ಲ. ಕ್ಷಣದಿಂದ ಕ್ಷಣಕ್ಕೆ ಸನ್ನಿಧಿಯ ಆತಂಕ ಹೆಚ್ಚಾಗುತ್ತಿತ್ತು. ವೇದಾಂತ್ ಕೋಪಿಸಿಕೊಂಡು ಎಲ್ಲಿಗೆ ಹೋಗಿದ್ದಾನೆ? ಅದು ಗೊತ್ತಾಗುತ್ತಿಲ್ಲ ಸನ್ನಿಧಿಗೆ. ಸಾರಿ ವೇದಾಂತ್, ಪ್ಲೀಸ್ ವೇದಾಂತ್, ಒಂದೇ ಒಂದ್ಸಲ ಕಾಲ್ ಮಾಡಿ ನನ್ನ ಹತ್ರ ಮಾತಾಡು. ನೀನು ಕಾಲ್ ಮಾಡಿಲ್ಲ ಅಂದರೆ ನಾನು ಮಧ್ಯಾಹ್ನ ಊಟ ಮಾಡಲ್ಲ. ಸಾರಿ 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 ಎಂದು ಸಂದೇಶದ ಮೇಲೆ ಸಂದೇಶವನ್ನು ಕಳುಹಿಸಿದಳು. ಅವನು ನೋಡಿದರೂ ಅವನಿಂದ ಯಾವ ರಿಪ್ಲೈಯೂ ಬಂದಿರಲಿಲ್ಲ. ಆದರೆ ಅವಳ ಸಂದೇಶ ನೋಡಿದ ವೇದಾಂತ್ ನಿಜವಾಗಿಯೂ ತುಂಬ ಗಾಬರಿಯಾದ. ಪಾಪ ಹುಡುಗಿ ಬೆಳಗಿನಿಂದಲೇ ತುಂಬ ಸುಸ್ತಾಗಿದ್ದಳು. ಇನ್ನು ಊಟ ಮಾಡುವುದಿಲ್ಲವೆಂದರೆ. ಮುಂದಿನ ಸಂಚಿಕೆಯಲ್ಲಿ ವೀಕ್ಷಿಸಿ.